ಒಂದು ಊರಿನಲ್ಲಿ ವೀರಯ್ಯ ಭಾಗ್ಯ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ಭವಾನಿ ವಾಸು ಎನ್ನುವ ಇಬ್ಬರು ಮಕ್ಕಳಿದ್ರು. ಅವರನ್ನು ನೋಡಿ ಊರಿನವರು ಕುಂಭಕರ್ಣನ ಕುಟುಂಬ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಅವರು ಅಷ್ಟು ಊಟ ಮಾಡ್ತಾ ಇದ್ರು. ಊರಲ್ಲಿ ಎಲ್ಲೂ ಕೂಡ ಊಟದ ವ್ಯವಸ್ಥೆ ಇದ್ರೆ ಅಲ್ಲಿ ಅವರೇ ಮೊದಲ ಸ್ಥಾನದಲ್ಲಿ ಕೂತು ಊಟ ಮಾಡ್ತಿದ್ರು. ಇವರು ಹೆಚ್ಚು ತಿನ್ನೋದ್ನ ನೋಡಿ ಆ ಊರಲ್ಲಿರುವ ಜನರು ಅವರನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ರು. ಅಂತಹ ಕುಟುಂಬದಲ್ಲಿ ವಾಸುವಿನ ಹೆಂಡತಿಯಾಗಿ ಕಾಲಿಟ್ಲು ವಳ್ಳಿ. ವಳ್ಳಿ ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿ ಮನೆ ಕೆಲಸ ಮಾಡ್ತಾ ಇದ್ಲು. ಭಾಗ್ಯನ ಮನೆಗೆ ಬಂದ ಮೊದಲ ದಿನ ಭಾಗ್ಯ ವಳ್ಳಿಯನ್ನು ಏನಾದ್ರೂ ಅಡಿಗೆ ಮಾಡಿಕೊಡ್ಲಿಕ್ಕೆ ಹೇಳಿದ್ಲು. ಅಮ್ಮ ವಳ್ಳಿ, ನೀನ್ ಈ ಮನೆಗೆ ಹೊಸದಾಗಿ ಬಂದಿದೀಯಾ, ನಿನ್ ಕೈಯಾರೆ ಏನಾದ್ರೂ ಅಡಿಗೆ ಮಾಡಿಕೊಡಮ್ಮ. ಆಯ್ತತ್ತೆ. ಹೀಗೆ ವಳ್ಳಿ ಅಡುಗೆ ಮನೆಯೊಳಗೆ ಬಂದು ನೋಡಿದಾಗ ಅಲ್ಲಿ ಎಲ್ಲ ವಸ್ತುಗಳು ಕೂಡ ಇತ್ತು. ವಳ್ಳಿ ಅವರಿಗೆ ಸಿಹಿಯಾದ ಘಮಘಮವಾದ ಪಾಯಸವನ್ನು ಮಾಡಿ ನಾಲ್ಕು ಕೋಪುಗಳಲ್ಲಿ ಹಾಕಿ ನಾಲ್ಕು ಜನರಿಗೆ ತಂದು ಕೊಟ್ಲು. ನಾಲ್ಕು ಜನ ಕೂಡ ಆ ಚಿಕ್ಕ ಚಿಕ್ಕ ಕೋಪನ್ನು ನೋಡಿ ಒಬ್ಬರಿಗೊಬ್ಬರು ನೋಡಿಕೊಂಡ್ರು. ಆ ವಿಷಯ ವಳ್ಳಿಗೆ ಗೊತ್ತಾಗದ ಕಾರಣ ಏನು ಮಾತನಾಡ್ಲಿಲ್ಲ. ವಳ್ಳಿ ಅವರನ್ನೇ ನೋಡ್ತಾ ಇದ್ಲು. ಆದ್ರೆ ಎಲ್ಲರೂ ಒಂದೇ ಸಮನೆ ಪಾಯಸವನ್ನು ಕುಡಿತಾ ಇದ್ರು. ಅದನ್ನು ನೋಡಿ ವಳ್ಳಿ ಬಿಸಿಯಾಗಿರುವ ಪಾಯಸದಿಂದ ನಾಲಿಗೆ ಸುಟ್ಟೋಗುತ್ತೆ ಅಂತ, ಅಯ್ಯಯ್ಯೋ ಪಾಯಸ ಬಿಸಿಯಾಗಿದೆ ಕಣ್ರಿ, ನಾಲಿಗೆ ಸುಟ್ಟೋಗುತ್ತೆ. ವಳ್ಳಿ ಮಾತನಾಡಿ ಮುಗಿಸುವಷ್ಟರಲ್ಲಿ ಕೋಪನ್ನು ಖಾಲಿ ಮಾಡಿದ್ರು. ವಳ್ಳಿ ಅದನ್ನೇ ನೋಡ್ಕೊಂಡು ನಿಂತಿದ್ಲು. ವಳ್ಳಿ, ನಮ್ಗೆ ಈ ಪಾಯಸ ಸ್ವಲ್ಪನೇ ಇದ್ದಿದ್ರಿಂದ ಸಾಕಾಗಿಲ್ಲ. ಇನ್ ಮುಂದೆ ನೀನು ನಮ್ಗೆ ಅಡಿಗೆ ಮಾಡುವಾಗ ಸ್ವಲ್ಪ ಅಡಿಗೆ ಮಾಡ್ಬೇಡ, ಹತ್ತು ಜನಕ್ಕೆ ಬೇಕಾಗುವಂಗೆ ಅಡಿಗೆ ಮಾಡು. ಏನು, ಹತ್ತು ಜನರಿಗೆನಾ? ಈ ಮನೆಯಲ್ಲಿ ನಮ್ನ ಬಿಟ್ರೆ ಬೇರೆ ಯಾರಾದ್ರೂ ಇದ್ದಾರಾ? ಯಾರೂ ಇಲ್ಲ, ನಾವು ಐದು ಜನನೇ. ವಳ್ಳಿಗೆ ಆ ಮಾತು ಕೇಳಿ ಅರ್ಥವಾಗಲಿಲ್ಲ. ಆದ್ರೆ ಒಂದು ವಾರದಲ್ಲೇ ಅರ್ಥವಾಯಿತು. ಹತ್ತು ಜನ ಮಾತ್ರವಲ್ಲ, ಹದಿನೈದು ಜನರಿಗೆ ಅಡುಗೆ ಮಾಡುವಷ್ಟು ಇವರು ನಾಲ್ಕು ಜನ ಊಟ ಮಾಡ್ತಾರೆ ಅಂತ. ಅದನ್ನು ನೋಡಿ ವಳ್ಳಿಗೆ ತಲೆನೇ ತಿರುಗಿ ಹೋಯಿತು. ಆದ್ರೆ ವಳ್ಳಿ ಮಾಡುವ ಅಡಿಗೆ ರುಚಿ ನೋಡಿ ಚೆನ್ನಾಗಿ ಊಟ ಮಾಡಿದ್ರು. ವಳ್ಳಿ, ನೀನು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀಯ. ನೀನು ಇಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ರೆ ಹತ್ತು ಕೆಜಿ ಅಲ್ಲ, ಹದಿನೈದು ಕೆಜಿ ಆಗುವಷ್ಟು ನಾವೆಲ್ಲ ಊಟ ಮಾಡ್ತೀವಿ. ಅಯ್ಯೋ ದೇವ್ರೇ, ಇವಾಗ್ಲೇ ಐವತ್ತು ಜನರಿಗೆ ಅಡಿಗೆ ಮಾಡಿದ ಥರ ಇದೆ. ಇನ್ನು ನಾನು ಚೆನ್ನಾಗಿ ಅಡಿಗೆ ಮಾಡ್ತಾನೆ ಇದ್ರೆ ಇನ್ನು ನೂರು ಜನರಿಗೆ ಅಡಿಗೆ ಮಾಡ್ಬೇಕಾಗುತ್ತೆ. ವಳ್ಳಿ ಮರುದಿನದಿಂದ ಬದ್ನೆಕಾಯಿ ಸಾರಲ್ಲಿ ಖಾರ ಜಾಸ್ತಿ ಹಾಕಿದ್ಲು, ಚಟ್ನಿಯಲ್ಲಿ ಉಪ್ಪು ಜಾಸ್ತಿ ಮಾಡಿದ್ಲು, ಸಾರಲ್ಲಿ ಹುಳಿ ಜಾಸ್ತಿ ಮಾಡಿದ್ಲು. ಎಲ್ಲರೂ ಬಾಳೆ ಎಲೆ ಹಾಕ್ಕೊಂಡು ಊಟಕ್ಕೆ ಕೂತಿದ್ರು. ವಳ್ಳಿ ದೊಡ್ಡ ಪಾತ್ರೆಯಲ್ಲಿ ತಗೊಬಂದು ಊಟ ಬಡಿಸಿದ್ಲು.
ವಳ್ಳಿ, ಇವತ್ತು ಏನ್ ಅಡಿಗೆ ಮಾಡಿದೀಯಾ? ಬದ್ನೆಕಾಯಿ ಸಾರ್ ಮಾಡಿದೀನಿ, ಆಮೇಲೆ ನಿಮ್ಗೆ ಇಷ್ಟ ಅಂತ ಬೇಳೆ ಮಾಡಿದೀನಿ. ಯಾವ್ದಾದ್ರೂ ಸರಿ, ನಾನು ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡ್ತೀನಿ. ಹೀಗೆ ಗಬಗಬ ಅಂತ ಅನ್ನ ಹಾಕೊಂಡು ಊಟ ಮಾಡಿದ್ರು ನಾಲ್ಕು ಜನ. ಸಾರಲ್ಲಿ ಖಾರ ಜಾಸ್ತಿ ಆಗಿರೋದ್ರಿಂದ ಇವ್ರು ನಾಲ್ಕು ಜನ ಸರಿಯಾಗಿ ಊಟ ಮಾಡೋದಿಲ್ಲ ಅಂತ ತಿಳ್ಕೊಂಡ್ಲು. ಅಯ್ಯೋ ವಳ್ಳಿ, ಸಾರಲ್ಲಿ ಖಾರ ಜಾಸ್ತಿ ಆಗಿದೆ, ಅಯ್ಯೋ ಕ್ಷಮಿಸಿ ಅತ್ತೆ, ನಾನ್ ನೋಡ್ಲೇ ಇಲ್ಲ. ಏನ್ ಪರವಾಗಿಲ್ಲಮ್ಮ, ನನಗೆ ಕರ್ಚಿಪ್ನ ತಗೊಂಬಂದ್ಕೊಡು. ಹಾಗೆ ಹೇಳಿದಾಗ ವಳ್ಳಿ ಅತ್ತೆಗೂ ಗಂಡನಿಗೂ ಕರ್ಚಿಪನ್ನು ತಂದ್ಕೊಟ್ಲು. ಮೂಗನ್ನು ಕಣ್ಣನ್ನು ಒರೆಸಿಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಯಾವ ರಾಕ್ಷಸ ಕುಟುಂಬಕ್ಕೆ ಸೇರಿದವರು ಕಂಡ್ರು ನೀವು ಹೀಗೆ ಪಾತ್ರೆನ ಖಾಲಿ ಮಾಡಿದೀರಾ? ನಿಮಗೆ ಅಡಿಗೆ ಮಾಡಿ ಹಾಕಿ ಹಾಕಿ ನನ್ ಕೈಕಾಲೇ ಮುರಿದೋಗುತ್ತೆ, ಹೀಗೆ ಇದ್ರೆ ನನಗೆ ಬೇಗ ವಯಸ್ಸಾಗ್ಬಿಡುತ್ತೆ. ಪಾಪ ವಳ್ಳಿ ಪ್ರತಿದಿನ ಅವರಿಗೆ ವಿಧ ವಿಧವಾದ ಅಡುಗೆಯನ್ನು ಮಾಡಿಕೊಟ್ಟು ಆಯಾಸವಾಗಿ ಹುಷಾರಿಲ್ದೆ ಮಲಗೇ ಬಿಟ್ಲು. ಹೀಗೆ ವಳ್ಳಿಗೆ ಹುಷಾರಿಲ್ಲದ ಕಾರಣ ಅವಳ ಮನೆಯವರು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಆ ನಂತರ ಏಕಾದಶಿ ದಿನ ಕುಟುಂಬದವರೆಲ್ಲ ಸೇರಿ ಉಪವಾಸವಿದ್ರು. ಭಾಗ್ಯಂ, ನಾಳೆ ಏಕಾದಶಿ ಅಲ್ವಾ, ಮನೆಯಲ್ಲಿ ಅಡಿಗೆ ಮಾಡೋದ್ ಬೇಡ, ನಾವೆಲ್ಲರೂ ಉಪವಾಸವಿರೋಣ. ಅದೇನ್ರಿ ಹಾಗೆ? ಹಾಗೇನೆ. ಹೀಗೆ ವಳ್ಳಿ ಒಂದು ದಿನ ಕೆಲ್ಸದಿಂದ ತಪ್ಪಿಸ್ಕೊಂಡೆ ಅಂತ ಸಂತೋಷವಾಗಿದ್ಲು. ಮರುದಿನ ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿ ಉಪವಾಸವಿದ್ರು. ಅವರವರು ಅವರವರ ಕೆಲ್ಸನ ಮಾಡ್ಕೊಂಡು ಮೌನವಾಗಿ ಕೂತಿದ್ರು. ಇದನ್ನು ನೋಡಿ ವಳ್ಳಿ ಆಶ್ಚರ್ಯಪಟ್ಲು. ಆಹಾ, ಮೂರೊತ್ತು ಹೊಟ್ಟೆ ತುಂಬಾ ಊಟ ಮಾಡೋ ಇವ್ರು ಒಂದೊತ್ತೂನು ಸುಮ್ನೆ ಇರೋದಿಲ್ಲ ಅಂತ ಯೋಚನೆ ಮಾಡ್ದೆ, ಆದ್ರೆ ನನ್ನ ಆಲೋಚನೆನೇ ಮುರ್ದಾಕ್ಬಿಟ್ರು. ಆಹಾ, ಇವ್ರು ಯಾವಾಗ್ಲೂ ಹೀಗೇನೆ ಉಪವಾಸ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹೀಗೆ ಆಲೋಚನೆ ಮಾಡುತ್ತಾ ವಳ್ಳಿ ಸಂತೋಷವಾಗಿದ್ಲು. ಆ ದಿನ ಒಂಬತ್ತು ಗಂಟೆ ಆದ ತಕ್ಷಣ ಭಾಗ್ಯಂ ವಳ್ಳಿನ ಕರೆದ್ಲು. ಅಮ್ಮ ವಳ್ಳಿ, ಉಪವಾಸ ಮುಗೀತಲ್ವಾ, ಇವಾಗ ಹೋಗಿ ಅಡಿಗೆ ಮಾಡು, ಭವಾನಿ ಕೂಡ ಸಹಾಯ ಮಾಡ್ತಾಳೆ. ಹೀಗೆ ವಳ್ಳಿ ಸರಿ ಅಂತ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ತನ್ನೊಳಗೆ ತಾನೇ ಮಾತಾಡ್ಕೊಂಡ್ಲು. ಉಪವಾಸ ಇದ್ರಲ್ವಾ, ಅಡುಗೆ ಮಾಡೋದ್ ಬೇಡ ಅಂತ ಆಲೋಚನೆ ಮಾಡಿದ್ದೆ. ಅಮ್ಮ ವಳ್ಳಿ, ಸಿಂಪಲ್ ಆಗಿ ಅಡುಗೆ ಮಾಡು, ತುಂಬಾ ಜಾಸ್ತಿ ಏನು ಮಾಡಕ್ ಹೋಗ್ಬೇಡ. ಹೀಗೆ ಜೋರಾಗಿ ಹೇಳಿದ್ಲು ಭಾಗ್ಯಂ. ಆಯ್ತು ಅತ್ತೆ. ಹೀಗೆ ವಳ್ಳಿ ಅತ್ತೆಯವರು ಹೇಳಿದ್ರು ಅಂತ ಪುಳಿಯೋಗರೆನ ಮಾಡಿಟ್ಟು ಹೋಗಿ ನಿದ್ರೆ ಮಾಡಿದ್ಲು. ಭವಾನಿ ಅವರಿಗೆ ಬಡಿಸಿದ್ಲು. ಆದ್ರೆ ಅವರಿಗೆ ಪುಳಿಯೋಗರೆ ಸಾಕಾಗ್ಲಿಲ್ಲ. ಊಟ ಖಾಲಿಯಾಗಿ ಖಾಲಿ ಪ್ಲೇಟ್ ಮುಂದೆ ಕೂತ್ಕೊಂಡು ಎಲ್ಲರೂ ನೋಡ್ತಾ ಇದ್ರು. ಅಮ್ಮ, ಸಾಕಾಗಿಲ್ಲ ಅಲ್ವಾ? ಹೌದು ಕಣೆ, ಆದ್ರೆ ನನ್ಗೆ ಇವಾಗ ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ವಳ್ಳಿನ ಕರಿತೀನಿ ಇರಿ. ಲೇ ಲೇ, ನಮ್ ಜೊತೆ ಸೇರಿ ಸೊಸೆ ಕೂಡ ಉಪವಾಸ ಇದ್ಲು ತಾನೆ, ಅವಳಿಗೂ ಸುಸ್ತಾಗಿರುತ್ತೆ, ಅವಳು ಮಲ್ಕೊಳ್ಳಿ, ಸುಮ್ನಿರು. ಹಾಗಾದ್ರೆ ಹೊರಗಡೆ ಹೋಗಿ ಏನಾದ್ರೂ ತಗೋಬಾ. ಸರಿಯಪ್ಪ.
ವಾಸು ಹೋಟೆಲಿಗೆ ಹೋಗಿ ಕೈ ತುಂಬಾ ಬ್ಯಾಗನ್ನು ತೆಗೆದುಕೊಂಡು ಬಂದ. ಹೋಟೆಲಲ್ಲಿ ಸಿಗುವಂತಹ ಟಿಫಿನ್ ಐಟಂ, ಆಹಾರ ಪದಾರ್ಥಗಳನ್ನು ಎಲ್ಲನೂ ತಗೊಬಂದ. ನಾಲ್ಕು ಜನ ಸೇರಿ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಊಟ ಮಾಡಿದ ನಂತರ ಎಲ್ಲೆಲ್ಲ ಅಲ್ಲಲ್ಲೇ ಹಾಕಿ ಎಲ್ಲರೂ ಹೋಗಿ ನಿದ್ರೆ ಮಾಡಿದ್ರು. ಬೆಳಿಗ್ಗೆನೆ ವಳ್ಳಿ ಹಾಲಿಗೆ ಬಂದು ನೋಡಿ ಆಶ್ಚರ್ಯಪಟ್ಲು. ಇದೇನಿದು, ಇಷ್ಟೊಂದು ಬ್ಯಾಗ್ ಕಾಣ್ತಾ ಇದೆ, ಹೋಟೆಲಿಂದ ತಂದು ತಿಂದಿರುವ ಹಾಗಿದೆ. ಓಹೋ, ನಾನ್ ಮಾಡಿರುವ ಪುಳಿಯೋಗರೆ ಸಾಕಾಗಿಲ್ಲ ಅಂತ ಹೊರಗಡೆಯಿಂದ ತಂದ್ ತಿಂದ್ರಾ? ವಳ್ಳಿ ಆಲೋಚನೆ ಮಾಡ್ಕೊಂಡೆ ಅಡಿಗೆ ಮನೆಯೆಲ್ಲ ಶುದ್ಧ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿ ಕೆಲ್ಸವನ್ನು ಮಾಡಿ ಮುಗ್ಸಿದ್ಲು. ಆದ್ರೂ ಕೂಡ ಯಾರು ಎದ್ದೇಳಲೇ ಇಲ್ಲ. ರಾತ್ರಿ ಇಡೀ ತಿಂತಾನೇ ಇದ್ರಾ? ಇಷ್ಟೊತ್ತಾದ್ರೂ ಯಾರು ಎದ್ದೊಳ್ತಾನೇ ಇಲ್ಲ. ವಳ್ಳಿ ಆ ಕಡೆ ಈ ಕಡೆ ನಡ್ಕೊಂಡು ಕೆಲ್ಸವನ್ನು ಮಾಡ್ತಾ ಇದ್ಲು. ವಾಸು ಅವನ ರೂಮಲ್ಲಿ, ಅತ್ತೆ ಮಾವ ಅವರ ರೂಮಲ್ಲಿ, ಭವಾನಿ ಮತ್ತೊಂದು ಕಡೆ ಗೊರ್ಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ರು. ನಿನ್ನೆ ಇಡೀ ಉಪವಾಸವಿದ್ದು ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ. ಅವ್ರನ್ನ ಪಾಪ ಅಂತ ಹೇಳೋದಲ್ಲ, ಮೊದ್ಲು ನನ್ನ ಪಾಪ ಅಂತ ನಾನೇ ಹೇಳ್ಕೊಬೇಕು. ಮಧ್ಯಾಹ್ನ ಆದ್ರೂ ಕೂಡ ಯಾರೂ ಎದ್ದು ಬರ್ಲಿಲ್ಲ. ಸಂಜೆ ಆಗುವಾಗ ಒಬ್ಬೊಬ್ಬರಾಗಿ ಎದ್ದು ಬಂದ್ರು. ಹಬ್ಬ, ಎಷ್ಟೊಂದು ಸಮಾಧಾನವಾಗಿದೆ. ವಳ್ಳಿ ಬಂದು ವಾಸುವಿನ ಬಳಿ ಕೂತ್ಕೊಂಡ್ಲು. ಏನ್ರಿ ಇಷ್ಟು ಲೇಟಾಗಿ ಎದ್ದೊಳ್ತಿದ್ದೀರಾ? ಏನೋ ತುಂಬಾ ಸುಸ್ತಾಯ್ತು ವಳ್ಳಿ, ಹಾಗೇನೆ ನಿದ್ರೆ ಕೂಡ ಬಂತು. ನಿನ್ನೆ ಉಪವಾಸ ಇದ್ರಲ್ವಾ, ಅದಕ್ಕೇನೆ ಇಷ್ಟೊಂದು ಸುಸ್ತಾಗಿರೋದು. ಏನಾದ್ರೂ ತಿಂತೀರಾ? ಸ್ವಲ್ಪ ಟೀ ಮಾತ್ರ ಕೊಡು ವಳ್ಳಿ, ಇವತ್ತು ದೊಡ್ಡ ಮನುಷ್ಯರ ಮನೆಯಲ್ಲಿ ಮದ್ವೆ ಅಲ್ವಾ, ರಾತ್ರಿ ಊಟಕ್ಕೆ ಅಲ್ಲಿಗೆ ಹೋಗೋಣ. ವಳ್ಳಿ ಟೀಯನ್ನು ತಗೊಬಂದು ಕೊಟ್ಟು ವಾಸುವಿನ ಪಕ್ಕದಲ್ಲೇ ಕೂತ್ಕೊಂಡ್ಲು. ರೀ, ನಿಮ್ನ ಒಂದ್ ಮಾತ್ ಕೇಳ್ತೀನಿ, ಕೋಪ ಪಡದೆ ಹೇಳ್ತೀರಾ? ಕೇಳುವಳ್ಳಿ. ನೀವು, ನಿಮ್ ತಂಗಿ, ನಿಮ್ಮ ಅಪ್ಪ ಅಮ್ಮ ತುಂಬಾ ಊಟ ಮಾಡ್ತೀರಾ ಗೊತ್ತಾ? ಹೌದು ಗೊತ್ತು, ಆದ್ರೆ ನಾವು ಅಷ್ಟೇ ಊಟ ಮಾಡಿ ಅಭ್ಯಾಸ ಆಗಿದೆ. ಜಾಸ್ತಿ ತಿನ್ಬಾರ್ದು ಅಂದ್ರೇನು ಊಟ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೆ ಯಾವತ್ತಾದ್ರೂ ಪ್ರಯತ್ನ ಪಟ್ಟಿದ್ದೀರಾ? ತುಂಬಾ ಸಲ. ಭಾನುವಾರ ಒಂಬತ್ತು ಗಂಟೆ ತನಕ ಏನೂ ತಿನ್ನದೇ ಇದ್ದೋ ಗೊತ್ತಾ? ಅವತ್ತು ನಾನು ಮನೇಲಿಲ್ಲ ಅಂತ ಯಾರೂ ಕೂಡ ಅಷ್ಟೊತ್ತು ತನಕ ಊಟ ಮಾಡದೇ ಇದ್ರಿ, ಅದ್ನ ಪ್ರಯತ್ನ ಅಂತ ಹೇಳ್ತಾರಾ? ಇವಾಗ ಏನ್ ಮಾಡ್ಬೇಕು? ಹೀಗೆ ಹಿಂದೆ ಮುಂದೆ ಆಲೋಚನೆ ಮಾಡದೆ ಹೀಗೆ ತಿಂತಾ ಇದ್ರೆ ಹೇಗೆ ರೀ? ನೀವು ತಿನ್ನಕ್ಕೆ ಅಂತಾನೆ ಹುಟ್ಟಿದೀರಾ? ಒಬ್ಬೊಬ್ರಿಗೆ ಒಂದೊಂದು ವಿಚಾರದ ಬಗ್ಗೆ ಬಲಹೀನತೆ, ನಮ್ಗೆ ಇದ್ರ ಮೇಲೆ ಬಲಹೀನತೆ. ಅದ್ರಿಂದ ರೋಗ ಬರದ ರೀತಿ ನೋಡ್ಕೊಬೇಕಲ್ವಾ? ನಿಮಗೆ ಹೀಗೆ ಊಟ ಮಾಡಿ ಮಾಡಿ ನಾಳೆ ಮುಂದೆ ಏನಾದ್ರೂ ತೊಂದರೆ ಆದ್ರೆ ನನ್ನ ಯಾರ್ರೀ ನೋಡ್ಕೊಳ್ತಾರೆ? ಹೀಗೆ ವಳ್ಳಿ ಮಾತನಾಡುವ ಮಾತನ್ನು ಹಿಂದೆಯಿಂದ ಭಾಗ್ಯಂ ಭವಾನಿ ಕೇಳ್ತಾ ಇದ್ರು. ನಾವು ಭವಾನಿಗೆ ಮದ್ವೆ ಮಾಡ್ಬೇಕು, ಅತ್ತೆ ಮನೇಲಿ ಅವಳು ಹೀಗೆ ತಿಂತಾ ಇದ್ರೆ ಸುಮ್ನಿರ್ತಾರಾ? ಅವಳನ್ನ ಹುಡುಗಿ ನೋಡಕ್ಕೆ ಬಂದವರು ಏನ್ ಹೇಳ್ತಾರೆ ಹೇಳಿ? ಇವಾಗ ನಾನು ಏನ್ ಮಾಡ್ಬೇಕು? ನೀವೇ ಅತ್ತೆ ಮಾವನ್ಗೆ ಹೇಳಿ, ತುಂಬಾ ಊಟ ಮಾಡೋದು ಒಳ್ಳೇದಲ್ಲ, ಕೇವಲ ಎರಡು ಲೀಟರ್ ನೀರ್ ಮಾತ್ರ ಇರುವಷ್ಟು ಜಾಗದಲ್ಲಿ ಐದು ಕೆಜಿ ನಾವು ಊಟ ಮಾಡಿದ್ರೆ ಹೇಗೆ ಅಂತ. ಸೊಸೆ ಕೈಯಿಂದ ಹೀಗೆ ಮಾತು ಕೇಳಿಸ್ಕೋಬೇಕಾಗಿತ್ತಲ್ಲ ಅಂತ ಭಾಗ್ಯಂ ಚಿಂತೆ ಮಾಡಿದ್ಲು.
ಭವಾನಿ, ನಮ್ಮ ಮನೆ ಸೊಸೆನೇ ಹೀಗೆ ನಮ್ ಬಗ್ಗೆ ಹೇಳಿದ್ರೆ ಹೊರಗಿನವರು ಏನ್ ಹೇಳ್ತಾರೆ ಹೇಳು? ಅತ್ತಿಗೆ ಸುಮ್ನೆ ಏನು ಹೇಳಲಿಲ್ಲ ಅಲ್ಲಮ್ಮ, ನಮ್ಮ ಒಳ್ಳೇದಿಕ್ಕೆ ತಾನೇ ಹೇಳ್ತಿದ್ದಾರೆ. ಹೀಗೆ ಮನೆಯಲ್ಲಿರುವವರೆಲ್ಲ ಅಂದಿನಿಂದ ಕಡಿಮೆ ಊಟ ಮಾಡಲು ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹೊಟ್ಟೆಯಲ್ಲಿ ಶಬ್ದ ಕೇಳಿದ್ರೆ ಸೊಸೆ ಮುಂದೆ ನಾಚಿಕೆ ಆಗುತ್ತೆ ಅಂತ ಎಲ್ಲರೂ ಮೌನವಾಗಿಯೇ ಕೂತಿದ್ರು. ವಳ್ಳಿ ಅವಳ ಮಾತಿನಿಂದ ಎಲ್ಲರೂ ಬದಲಾಗಿದ್ದಾರೆ ಎನ್ನುವ ವಿಷಯ ತಿಳಿದು ಬದಲಾವಣೆಯನ್ನು ನೋಡಿ ಸಂತೋಷಪಟ್ಲು. ಊಟ ಪ್ರಿಯರು ಎಂದು ಹೆಸರುವಾಸಿಯಾಗಿದ್ದ ಈ ಕುಟುಂಬ ಸೊಸೆ ಬಂದ ಕಾರಣ ಎಲ್ಲರೂ ಬದಲಾವಣೆ ಆಗಿದ್ದಾರೆ ಅಂತ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಹೀಗೆ ವಳ್ಳಿಯಿಂದ ಆ ಕುಟುಂಬ ಕಡಿಮೆ ಊಟ ಮಾಡಿ ಆರೋಗ್ಯವಾಗಿ ಇದ್ರು. ಸೌಮ್ಯ ತುಂಬಾ ಹಠವಾದ ಹುಡುಗಿ. ಮನೆಯಲ್ಲಿ ಒಬ್ಬಳೇ ಮಗಳು, ಇಬ್ಬರು ಅಣ್ಣಂದಿರು ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು. ಅವಳಿಗೆ ಇಷ್ಟವಾದ ಕೆಲಸವನ್ನು ಮಾಡ್ತಾ ಇದ್ಲು. ಅವಳ ಬಳಿ ತುಂಬಾ ಹಣ ಇದ್ದ ಕಾರಣ ಸಿಕ್ಕಾಪಟ್ಟೆ ಹಣವನ್ನು ಖರ್ಚು ಮಾಡ್ತಿದ್ಲು. ಸೌಮ್ಯ ಯಾವಾಗಲೂ ಸೂರ್ಯ ಉದಯವಾಗದ ಮುಂಚೆ ಎದ್ದೇಳಲೇ ಇಲ್ಲ. ಯಾಕಂದ್ರೆ ಸೂರ್ಯ ಉದಯವಾದ ನಂತರನೇ ಎದ್ದೇಳ್ತಿದ್ಲು. ಇಡೀ ದಿನ ಅವಳ ಇಷ್ಟ ಪ್ರಕಾರನೇ ಇರ್ತಾ ಇತ್ತು. ಹೀಗೆ ಸೌಮ್ಯ ಕಾಲೇಜಲ್ಲೇ ಪ್ರಕಾಶ್ ಎನ್ನುವ ಹುಡುಗನನ್ನು ಇಷ್ಟಪಡ್ತಿದ್ಲು. ಪ್ರಕಾಶಿಗೆ ಕೂಡ ಸೌಮ್ಯ ಅಂದ್ರೆ ಇಷ್ಟಾನೇ. ಅದಕ್ಕೆ ಸೌಮ್ಯಳ ತಂದೆ ತಾಯಿ ಬೇಡ ಅಂತ ಹೇಳಲಿಲ್ಲ. ಪ್ರಕಾಶ್ನ ತಂದೆ ತಾಯಿ ಒಂದಿನ ಸೌಮ್ಯನ ನೋಡೋದಿಕ್ಕೆ ಬಂದ್ರು. ತಾಯಿ ಅನುಸೂಯೆಯಮ್ಮ, ತಂದೆ ಸೂರ್ಯ ಇಬ್ಬರೂ ಕಷ್ಟಜೀವಿಗಳು. ಪ್ರತಿದಿನ ಸೂರ್ಯ ಉದಯವಾಗುವುದಕ್ಕೆ ಮುಂಚೆನೆ ಅನಸೂಯಮ್ಮ ಎದ್ದು ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ಸಬಾಸ್ ಎನಿಸಿಕೊಳ್ಳುತ್ತಿದ್ದರು. ಸೌಮ್ಯನನ್ನು ನೋಡಿ ತುಂಬಾನೇ ಇಷ್ಟಪಟ್ರು. ಅಮ್ಮ ಸೌಮ್ಯ, ನೀನ್ ನಮ್ಗೆ ತುಂಬಾ ಇಷ್ಟ ಆಗಿದೀಯ, ಎಲ್ಲ ಕೆಲ್ಸ ಮಾಡ್ತೀಯಮ್ಮ? ನಾನು ಯಾವಾಗ್ಲೂ ಕೆಲ್ಸನೇ ಮಾಡೋದಿಲ್ಲ. ಅಸೂಯೆಯಮ್ಮ ಹೆಣ್ಮಕ್ಳು ಯಾಕೆ ಕೆಲ್ಸ ಮಾಡೋದಿಲ್ಲ ಅಂತ ಸೌಮ್ಯ ತಾಯಿಯನ್ನು ಕೇಳಿದ್ರು. ಈ ಕಡೆ ಸೌಮ್ಯಳ ಅಣ್ಣ ಸುನಿಲ್ ಸಾಗರ್ ಸೌಮ್ಯಳ ಕಡೆ ನಿಂತು ಸಮಾಧಾನವಾಗಿ ಮಾತಾಡಿದ್ರು. ನನ್ನ ತಂಗಿ ತುಂಬಾ ಮುದ್ದಾಗಿ ಬೆಳೆದವಳು, ಅದ್ರಿಂದನೇ ಅವಳಿಗೆ ಕೆಲ್ಸ ಮಾಡ್ಲಿಕ್ಕೆ ಗೊತ್ತಿಲ್ಲ. ಆದ್ರೆ ಮದ್ವೆ ಮಾಡಿ ಹೋದ ಮನೆಯಲ್ಲಿ ಹಾಗೆ ಹೇಳಲಿಕ್ಕಾಗಲ್ಲಲ್ಲಪ್ಪ. ಅದೇನೋ ನಿಜಾನೇ, ಆದ್ರೆ ನಿಮ್ಮ ಮನೆ ಕೆಲ್ಸ ಮಾಡೋದಿಕ್ಕೆ ನಾವೇ ಜನನ ನೋಡಿಕೊಡ್ತೀವಿ. ಮನೆ ಕೆಲ್ಸ ಮಾಡಕ್ಕೆ ಮನೆ ಕೆಲ್ಸದವ್ರನ್ನ ಕರೆಯೋದಾದ್ರೆ ಮದುವೆಯಾಗಿ ಸೊಸೆ ಯಾಕೆ ಬರ್ಬೇಕು? ಅದೇನ್ರಿ ನೀವು ಹಾಗೆ ಹೇಳ್ತಾ ಇದ್ದೀರಾ? ಮದ್ವೆ ಮಾಡಿ ಹುಡುಗಿನ ಕಳ್ಸೋದ್ ಮನೆ ಕೆಲ್ಸ ಮಾಡಕ್ಕ? ಇಲ್ಲ ಅಂತ ನಾನ್ ಯಾವಾಗ್ಲೂ ಹೇಳಿಲ್ಲ. ಆದ್ರೆ ಪ್ರೀತಿಯಿಂದ ಅಡಿಗೆ ಮಾಡಿಕೊಡೋದು ಹೆಂಡತಿ ಮಾತ್ರನೇ. ನನ್ನ ಗಂಡನಿಗೆ ಮಾಡಿಕೊಡದಿದ್ರೂ ಅವಳ ಗಂಡನಿಗಾದ್ರೂ ಮಾಡಿಕೊಡ್ಬೇಕಲ್ವಾ? ಅತ್ತೆ, ಪ್ರಕಾಶ್ ಅವರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ನಮ್ ತಾಯಿ ಮನೆಯಲ್ಲಿ ಕೆಲ್ಸಗಳ್ ಮಾಡಿಲ್ಲ, ಅತ್ತೆ ಮನೇಲಿ ಹಾಗೆ ಇರ್ಲಿಕ್ಕಾಗುತ್ತಾ? ನೀವ್ ಹೇಳಿ, ನಾನ್ ಮಾಡ್ತೀನಿ. ಕೆಲ್ಸ ಮಾಡ್ಬೇಕು ಅಂತ ಮನ್ಸು ನಿನಗೆ ಬಂತಲ್ವಾ, ಅಷ್ಟು ಸಾಕು. ನನಗೆ ಮದುವೆಯಲ್ಲಿ ಯಾವ ಅಭ್ಯಂತರನೂ ಇಲ್ಲ. ಅನಸೂಯಮ್ಮನ ಮಾತಿನ ಪ್ರಕಾರ ಇಬ್ಬರಿಗೂ ಮದುವೆಯಾಯಿತು. ಇಬ್ಬರು ದೊಡ್ಡವರ ಆಶೀರ್ವಾದದಿಂದ ಒಂದಾದರು. ಅನಸೂಯೆಯಮ್ಮ ತನ್ನ ಸೊಸೆ ಮದುವೆಯಾಗಿ ಮನೆಗೆ ಬಂದು ಎರಡು ವಾರಗಳು ಆದ್ರೂ ಕೂಡ ಎಲ್ಲ ಕೆಲಸವನ್ನು ಅವರೇ ಮಾಡ್ತಾ ಇದ್ರು. ಮೂರನೇ ವಾರ ಆರಂಭವಾದಾಗ ಕೆಲಸ ಹೇಳಲು ಆರಂಭಿಸಿದ್ರು.
ಅಮ್ಮ ಸೌಮ್ಯ, ಸ್ವಲ್ಪ ಟೀ ಮಾಡಮ್ಮ, ತಲೆನೋವಾಗ್ತಿದೆ. ಆಯ್ತತ್ತೆ. ಸೌಮ್ಯ ಅಡುಗೆ ಮನೆಗೆ ಬಂದು ತುಂಬಾನೇ ಸಮಯ ಆಯಿತು. ಅವಳು ಬಾರದಿದ್ದ ಕಾರಣ ಅಸೂಯೆಯಮ್ಮ ಅಡುಗೆ ಮನೆಯೊಳಗೆ ಬಂದು ನೋಡಿದ್ರು. ಸೌಮ್ಯ ಒಲೆ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನಿಟ್ಟು ನೋಡ್ತಾ ಇದ್ಲು. ಏನಮ್ಮ, ಎಷ್ಟು ಜನಕ್ಕೆ ಟೀ ಇಡ್ತಾ ಇದ್ದೀಯಾ? ನಿಮಗೇನೆ ಅತ್ತೆ. ನನಗೇನಾ? ಸ್ವಲ್ಪ ನೀರು ಇಡ್ಬೋದಾಗಿತ್ತಲ್ಲ, ಇಷ್ಟೊಂದು ನೀರು ಯಾಕೆ ಇಟ್ಟಿದೀಯಾ? ಹೌದಾ, ನನಗೆ ಗೊತ್ತಿಲ್ಲತ್ತೆ, ನನ್ನನ್ನು ಕ್ಷಮಿಸಿ, ಇದು ಮೊದಲ ಸಲ ಅಲ್ವಾ? ಅಯ್ಯೋ ಹುಡುಗಿ, ಒಂದು ಗ್ಲಾಸ್ ಟೀಗೋಸ್ಕರ ಒಂದು ಬಿಂದಿಗೆ ನೀರಿಟ್ಟಿದ್ಯಲ್ವಾ, ಇದಕ್ಕೆ ಎಷ್ಟು ಹಾಲನ್ನು ಉಯ್ತೀಯ ನೀನು? ಅರ್ಧ ಲೀಟ್ರು ಹಾಲು ಅತ್ತೆ, ಹಾಲು ತುಂಬಾ ಗಟ್ಟಿಯಾಗಿತ್ತು ಅಂತ ಇಷ್ಟೊಂದು ನೀರು ಇದೆ. ಆವಾಗ ಗೊತ್ತಾಯ್ತು ಅನಸೂಯೆಯಮ್ಮನಿಗೆ ಅಡುಗೆ ಮನೆಯ ಪಾಠಶಾಲೆಯಲ್ಲಿ ಸೌಮ್ಯನಿಗೆ ಆ ಕೂಡ ಬರದಿಲ್ಲ ಅಂತ. ಪ್ರತಿದಿನ ಸೌಮ್ಯಳಿಗೆ ಅತ್ತೆ ಬೈಗುಳ ಕೇಳ್ತಾನೇ ಇತ್ತು. ಹೀಗೆ ಸೌಮ್ಯಳಿಗೆ ಎಷ್ಟೇ ಹೇಳಿಕೊಟ್ರೂ ಕೂಡ ಸೌಮ್ಯ ಅರ್ಥನೇ ಮಾಡಿಕೊಳ್ತಾ ಇರ್ಲಿಲ್ಲ. ಹೀಗೆ ಅವಳ ತಲೆಗೆ ಒಂದೊಂದು ಕೊಟ್ಟು ಅಡುಗೆಯನ್ನು ಹೇಳಿಕೊಡ್ತಿದ್ರು. ಹೀಗೆ ಎರಡು ವಾರದಲ್ಲಿ ಸೌಮ್ಯ ಅಡುಗೆ ಮಾಡುವುದನ್ನು ನಿಧಾನವಾಗಿ ಕಲ್ತ್ಲು. ಹೀಗೆ ಅನುಸೆಯಮ್ಮ ಸೌಮ್ಯಳಿಗೆ ಒಂದೊಂದು ಅಡುಗೆಯನ್ನು ಹೇಳಿಕೊಟ್ರು. ಸೊಸೆಯಮ್ಮ, ಇನ್ನು ಬೆಳಿಗ್ಗೆ ಪ್ರತಿದಿನ ಬೇಗ ಎದ್ದು ಅಂಗಳವನ್ನು ಗುಡಿಸಿ ರಂಗೋಲೆ ಹಾಕೋದು, ಬಾಗಿಲಿಗೆ ಕುಂಕುಮ ಇಡೋದು ನಿನ್ನ ಕೆಲ್ಸ, ನಿನಗೆ ನಾನು ಸಹಾಯ ಮಾಡ್ತೀನಿ. ಸರಿ ಅತ್ತೆ. ಹೀಗೆ ಪ್ರತಿದಿನ ಯಾವಾಗ್ಲೂ ಸೌಮ್ಯ ತಡವಾಗಿ ಎದ್ದೊಳ್ತಾ ಇದ್ಲು. ಅಲ್ರಾಮ್ ಇಟ್ಕೊಂಡ್ರೂ ಕೂಡ ಅವಳಿಗೆ ಸರಿಯಾದ ಸಮಯಕ್ಕೆ ಎದ್ದೇಳಲು ಸಾಧ್ಯವಾಗಲಿಲ್ಲ. ಆಗ ಪ್ರಕಾಶ್, ಸೌಮ್ಯ, ಐದ್ ಗಂಟೆಗೆ ಎದ್ದೊಳ್ತೀನಿ ಅಂತ ಹೇಳ್ದೆ, ಇವಾಗ ಸಮಯ ಎಂಟು ಗಂಟೆಯಾಯಿತು. ಆಗ ಸೌಮ್ಯ ತಡವಡಿಸುತ್ತಾ ಎದ್ದು ಕೂತ್ಲು. ಅಯ್ಯೋ, ಎಂಟು ಗಂಟೆನಾ? ಬಾಗ್ಲು ತೊಳೆದಿಲ್ಲ, ರಂಗೋಲೆ ಹಾಕ್ಲಿಲ್ಲ. ಬೇಗ ಹೊರಗಡೆ ಬಂದು ಇಡುಗುಲನ್ನು ತೆಗೆದ್ಲು. ಅಂಗಳವನ್ನು ನೋಡಿದಾಗ ಅಂಗಳದಲ್ಲಿ ಸುಂದರವಾದ ರಂಗೋಲೆಯನ್ನು ಹಾಕಿತ್ತು. ಅವಳ ಹಿಂದೆಯಲ್ಲಿ ಅನಸೂಯಮ್ಮ, ಸೌಮ್ಯ, ನಿನ್ನ ಮನೆಯಲ್ಲಿ ನೀನು ಸಂತೋಷವಾಗಿ ಬೆಳೆದಿರ್ತೀಯ ಅಂತ ನನಗೆ ಗೊತ್ತು. ಆದ್ರೆ ಮದ್ವೆ ಆದ್ಮೇಲೆ ನೀನು ಮಗಳಲ್ಲ, ಸೊಸೆ. ನಾಳೆ ಮನೆಯೆಲ್ಲ ನೀನೇ ಶುದ್ಧ ಮಾಡ್ಬೇಕು. ಯಾವ ಹೆಣ್ಮಕ್ಳು ಕೂಡ ಅತ್ತೆ ಮನೆಯಲ್ಲಿ ಆರು ಗಂಟೆ ಆದ್ಮೇಲೇನೂ ನಿದ್ರೆ ಮಾಡ್ಬಾರ್ದು. ಕನಿಷ್ಠ ಆರು ಗಂಟೆಗಾದ್ರೂ ಎದ್ದೇಳ್ಲಿಕ್ಕೆ ಅಭ್ಯಾಸ ಮಾಡ್ಕೋ, ಇನ್ಮುಂದೆ ಹೇಳಲ್ಲ. ನನ್ನನ್ನು ಕ್ಷಮಿಸಿ ಅತ್ತೆ, ನಾಳೆಯಿಂದ ಬೇಗ ಎದ್ದೇಳ್ತೀನಿ. ಸೌಮ್ಯ ಅತ್ತೆ ಎಲ್ಲಿ ಬೈತಾರೆ ಅಂತ ಚಿಂತೆ ಮಾಡ್ತಾ ಇದ್ಲು. ಹೀಗೆ ಮರುದಿನದಿಂದಲೇ ಸೌಮ್ಯ ಬೆಳಿಗ್ಗೆ ಆರು ಗಂಟೆಗೇನೆ ಎದ್ದೇಳ್ತಿದ್ಲು. ಆದ್ರೂ ಪಾಪ ನಿದ್ರೆ ಸರಿಯಾಗಲಿಲ್ಲ. ಆದ್ರೂ ಕಷ್ಟಪಟ್ಟು ಕೆಲ್ಸ ಮಾಡಿದ್ಲು. ನಿದ್ರೆ ಕಣ್ಣಿನಿಂದ ಮನೆ ಗುಡ್ಸಿದ್ಲು, ನಿದ್ರೆ ಕಣ್ಣಿನಿಂದ ಅಡುಗೆ ಮಾಡಿದ್ಲು, ನಿದ್ರೆ ಕಣ್ಣಿನಿಂದಲೇ ಬಟ್ಟೆಯನ್ನು ಒಗೆದ್ಲು. ಇದೆಲ್ಲ ಮಾಡಿದ ನಂತರ ಊಟ ಕೂಡ ಮಾಡದೆ ನಿದ್ರೆ ಮಾಡ್ಬಿಟ್ಲು. ಹೀಗೆ ಒಂದು ದಿನ ನಿದ್ರೆ ಕಣ್ಣಿನಲ್ಲೇ ತರ್ಕಾರಿಯನ್ನು ಕಟ್ ಮಾಡ್ತಾ ಇದ್ಲು. ಸೌಮ್ಯ, ಈ ಶರ್ಟ್ ಏನು ಹೀಗಿದೆ? ಇದನ್ನು ನೋಡಿದ್ರೆ ಹೊಗ್ದ ಹಾಗೇ ಇಲ್ಲ.
ನಾನು ಚೆನ್ನಾಗಿ ಒಗ್ದೆ ರೀ, ಆದ್ರೆ ಒಣಗಿಸುವಾಗ ನೋಡ್ದೆ ಅದ್ರಲ್ಲಿ ಕರೆ ಇತ್ತು. ಸರಿ ಇನ್ನೊಂದ್ಸಲ ಒಗ್ಯೋಣ ಅಂತ ಹಾಗೆ ಇಟ್ಟೆ. ಈ ರೀತಿ ಕರೆ ಇರುವ ಶರ್ಟನ್ನು ಮತ್ತೆ ತೆಗೆದು ಮಡ್ಚಿ ಇಟ್ಟಿದೀಯ, ನಿನಗೆ ಬುದ್ಧಿ ಇಲ್ವಾ? ನಿಮಗೆ ಬುದ್ಧಿ ಇದೆಯಾ ಕಣ್ರಿ? ನಾನು ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ, ನನ್ನ ಜೊತೆ ಬಂದು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದೀರಲ್ಲ. ಏನು, ಗಂಡನ ಕೆಲ್ಸ ಮಾಡ್ಲಿಕ್ಕೆ ನಿನಗೆ ತಲೆನೋವಾಗ್ತಿದೀಯಾ? ಹೌದು ರೀ, ಪ್ರತಿದಿನ ಕೆಲ್ಸ ಮಾಡಿದ್ರೆ ಹೀಗೆ ತಾನೇ ಕಷ್ಟ ಆಗೋದು. ಇನ್ ಮುಂದೆ ನನ್ನ ಬಟ್ಟೆಯನ್ನು ನನ್ನ ತಾಯಿನೇ ಒಗಿತಾರೆ, ನೀನೇನು ನನ್ಗೆ ಕೆಲ್ಸ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಹೀಗೆ ಪ್ರಕಾಶ್ ಕೋಪದಿಂದ ಹೋದ. ಸೌಮ್ಯಳಿಗೆ ಸ್ವಲ್ಪ ಸ್ವಲ್ಪವಾಗಿ ಮನಸ್ಸಿನಲ್ಲಿ ಬೇಜಾರಾಗ್ತಾನೇ ಇತ್ತು. ಪ್ರತಿದಿನ ಯಾವಾಗ್ಲೂ ನೋಡಿದ್ರೂ ಈ ಕೆಲ್ಸ ಆ ಕೆಲ್ಸ ಅಂತ ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾನೇ ಇದ್ಲು. ಒಂದು ದಿನ ಸೌಮ್ಯ ಬೆಳಿಗ್ಗೆ ಬೇಕು ಅಂತಾನೆ ಎದ್ದೇಳದೆ ನಿದ್ರೇನ ಮಾಡ್ತಾ ಇದ್ಲು. ಸೌಮ್ಯ, ಏನಾದ್ರೂ ಹುಷಾರಿಲ್ವಾ? ಯಾಕೆ ಹೀಗೆ ಮಲ್ಕೊಂಡಿದ್ದೀಯಾ? ನಾನ್ ಬೇಕಾದ್ರೆ ಮದ್ದು ತಗೋಬರ್ಲಾ? ನನಗೇನು ಬೇಕಾಗಿಲ್ಲ, ನಿಮ್ ಕೆಲ್ಸನ ನೀವು ನೋಡ್ಕೊಳ್ಳಿ, ನನಗೆ ಸ್ವಲ್ಪ ಸೋಮಾರಿತನ ಆಗ್ತಾ ಇದೆ. ಸೋಮಾರಿತನ ಆಗ್ತಾ ಇದೆ ಅಂತ ಹೀಗೆ ಮಲ್ಕೊಂಡ್ರೆ ಆಗುತ್ತಾ? ಹೌದು ಮಾಡ್ತೀನಿ, ನನಗೆ ನಿದ್ರೆನೇ ಮುಖ್ಯ. ನೀನು ಬೆಳ್ದಿದ್ಯಾ ಹೊರತು ನಿನಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ಲ. ಪ್ರಕಾಶ್ ಅವನ ರೂಮಿನಿಂದ ಕೋಪದಿಂದ ಹೊರಗಡೆ ಬಂದ. ಅನುಸಯಮ್ಮ ಸೌಮ್ಯ ಎಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಪ್ರಕಾಶ್ ನಡೆದ ವಿಚಾರವನ್ನೆಲ್ಲ ಹೇಳ್ದ. ಸೌಮ್ಯ ತುಂಬಾ ಸಂತೋಷವಾಗಿ ಬೆಳೆದ ಹುಡುಗಿ ಅಲ್ವಾ, ಅದಕ್ಕೇನೆ ಅವಳು ಹಾಗೆ ಮಾಡ್ತಿದ್ದಾಳೆ. ನೀನ್ ಸ್ವಲ್ಪ ಅವಳ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಪ್ಪ, ಇವತ್ ನಿಮ್ಮ ಅಕ್ಕ ಬರ್ತಾಳೆ, ನಿಮ್ಮ ಅಕ್ಕನ ನೋಡಿದ್ರೆ ಅವಳು ಸರಿ ಆಗ್ತಾಳೆ. ಅನುಸಯಮ್ಮಳ ಮಗಳು ದಿವ್ಯಾ ಮದುವೆಯಾಗಿ ಗಂಡನ ಮನೆಗೆ ಹೋದವಳು. ಅವಳು ತವರು ಮನೆಗೆ ಅಂತ ಬಂದಿದ್ಲು. ದಿವ್ಯಾ ಎಂದಿನಂತೆ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲ್ಸವನ್ನು ಪಟಪಟ ಅಂತ ಮಾಡಿ ಮುಗ್ಸಿದ್ಲು. ಸೌಮ್ಯ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಎಂಟು ಗಂಟೆ ಆಗುವಷ್ಟರಲ್ಲಿ ಎಲ್ಲ ಕೆಲ್ಸವನ್ನು ಮಾಡಿ ಮುಗ್ಸಿದ್ಲು. ಅತ್ತಿಗೆ, ಇಷ್ಟು ಬೇಗ ಎಲ್ಲ ಕೆಲ್ಸನ ಮಾಡಿ ಮುಗ್ಸಿದೀರಾ? ಇವಾಗ ಏನ್ ಮಾಡ್ತೀರಾ? ಸುಮ್ನೆ ತಾನೇ ಕೂತ್ಕೋತೀರಾ? ನಾನು ಇಲ್ಲಿರೋದಿಕ್ಕೆ ಹೀಗೆ ಸುಮ್ನೆ ಕೂತಿದ್ದೀನಿ. ಇದೇ ನಮ್ಮ ಊರಲ್ಲಾದ್ರೆ ನಾನು ಸ್ಕೂಲಿಗೆ ಹೋಗ್ಬೇಕಲ್ವಾ? ನೀವು ಎಷ್ಟೇ ಟೀಚರೇ ಆಗಿದ್ರೂ ನಿಮಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋಬೇಕು, ನಿದ್ರೆ ಮಾಡ್ಬೇಕು ಅನ್ಸಲ್ವಾ? ನನಗೆ ವಿಶ್ರಾಂತಿ ಇಲ್ಲ ಅಂತ ನಿನಗೆ ಯಾರು ಹೇಳಿದ್ದು? ರಾತ್ರಿ ಹತ್ತು ಗಂಟೆಗೆ ಮಲಗಿದ್ರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೊಳ್ತೀನಿ. ನನಗೆ ವಿಶ್ರಾಂತಿ ಇಲ್ಲೇ ಸಿಕ್ತಲ್ವಾ? ಅಯ್ಯೋ ದೇವ್ರೇ, ನನಗೆ ಬೆಳಿಗ್ಗೆ ಬೇಗ ಎದ್ದೇಳಕ್ಕೂ ಆಗೋದಿಲ್ಲ, ಹಾಗೇನೆ ಕೆಲ್ಸನ ಪಟಪಟ ಅಂತ ಮಾಡಕ್ಕೂ ಆಗೋದಿಲ್ಲ. ನನ್ಗ್ಯಾಕೋ ಆಯಾಸವಾಗಿರುತ್ತೆ. ನೀನು ಕೆಲ್ಸ ಮಾಡುವ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀಯಾ? ಮಕ್ಕಳಾದ ಮೇಲೆ ಅವ್ರನ್ನ ಸ್ಕೂಲಿಗೆ ಕಳ್ಸ್ಬೇಕಲ್ವಾ, ಆವಾಗ ಏನ್ ಮಾಡ್ತೀಯಾ? ಏನೋ ಅತ್ತಿಗೆ. ಅದಕ್ಕೇನೆ ಅದನ್ನೆಲ್ಲ ಇವಾಗ್ಲೇ ನಿಧಾನವಾಗಿ ಕಲ್ತ್ಕೋ. ನಾಳೆ ನಿನ್ಗೆ ಕೆಲ್ಸ ಆದ್ರೆ ಮಕ್ಳಾದ್ರೆ ಏನ್ ಮಾಡ್ತೀಯಾ? ಇವಾಗ್ಲಿಂದನೇ ಕಲ್ತ್ಕೋ. ಸೌಮ್ಯ ದಿವ್ಯ ಹೇಳಿದ ಮಾತನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೆಲ್ಸಕ್ಕೆ ಹೋಗುವ ತರ, ಮಕ್ಕಳನ್ನು ಶಾಲೆಗೆ ಕಳಿಸುವ ತರ ಬೆಳಿಗ್ಗೆ ಬೇಗನೆ ಎದ್ದು ಕೆಲ್ಸವನ್ನು ಮಾಡಿ ಮುಗ್ಸುದ್ಲು. ಮೊದಲು ಅವಳಿಗೆ ಕಷ್ಟವಾದರೂ ಕೂಡ ಆನಂತರ ಅವಳಿಗೆ ಅಭ್ಯಾಸವಾಯಿತು.
ಸೌಮ್ಯಳ ತಂದೆ ತಾಯಿ, ಅವಳ ಅಣ್ಣಂದಿರು ಅವಳನ್ನು ನೋಡಲು ಬಂದ್ರು. ಸೌಮ್ಯ ಪಟಪಟನೆ ಕೆಲ್ಸ ಮಾಡೋದ್ನ ನೋಡಿ ಆಶ್ಚರ್ಯಪಟ್ರು. ಸೌಮ್ಯ, ಎಷ್ಟು ಚೆನ್ನಾಗಿ ಕೆಲ್ಸ ಮಾಡ್ತಿದ್ಯಾ ಕಣೆ, ನೀನ್ ಈ ರೀತಿ ಕೆಲ್ಸ ಮಾಡ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ತಂಗಿ, ನಿನಗೆ ಕಷ್ಟ ಆಗ್ತಿದ್ಯಮ್ಮ? ಹೌದಣ್ಣ, ನನಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಯಾರಿಂದ ಗೊತ್ತಾ? ನಿಮ್ಮಿಂದಾನೇ. ನಮ್ಮಿಂದನಾ? ನಿನ್ನ ಕಾಲು ನೆಲಕ್ಕೆ ತಗಲದ ಹಾಗೆ ನಾವು ನಿನ್ನ ನೋಡ್ಕೋತಾ ಇದ್ದೋ. ಅದೇ ಅಣ್ಣ, ನೀವು ಮಾಡಿದ ಕೆಲ್ಸ ಹೆಣ್ಮಕ್ಳಿಗೆ ತಾಯಿ ಮನೆಯಲ್ಲಿ ಕೆಲ್ಸವನ್ನು ಸರಿಯಾಗಿ ಹೇಳ್ಕೊಡ್ಬೇಕಾಗಿದ್ದು ನಿಮ್ ಜವಾಬ್ದಾರಿ ತಾನೇ. ನಿನ್ನನ್ನು ಸುಖವಾಗಿ ಬೆಳೆಸಿದ್ದು ನಮ್ಮ ತಪ್ಪು ಅಂತೀಯಾ? ನನ್ನ ನಿಮ್ ಜೊತೆನೇ ಇಟ್ಕೊಳ್ಳೋದಾಗಿದ್ರೆ ಹಾಗೆ ಬೆಳೆಸಿದ್ರಲ್ಲಿ ತಪ್ಪಿಲ್ಲ. ಆದ್ರೆ ಮದ್ವೆ ಮಾಡಿ ಗಂಡನ್ ಮನೆಗೆ ಕಳ್ಸ್ಬೇಕಾದ್ರೆ ಹಾಗೆ ಮಾಡಿದ್ದು ತಪ್ಪೇ. ನಾನಿವತ್ತು ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಎಷ್ಟು ಕಷ್ಟ ಆಗಿರ್ಬೋದು. ಇಪ್ಪತ್ಮೂರು ವರ್ಷ ನಾನು ಯಾವ ಕೆಲ್ಸ ಮಾಡದೆ ಇವಾಗ ಕೆಲ್ಸ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಎಷ್ಟು ಕಷ್ಟ ಆಗಿರ್ಬೋದು. ಹೌದು ಸೌಮ್ಯ, ನಾವು ಅದ್ರ ಬಗ್ಗೆ ಆಲೋಚನೆ ಮಾಡ್ಲೇ ಇಲ್ಲ. ನಮ್ಮತ್ತೆ ನಾನು ಎಷ್ಟು ತಪ್ಪಾದ ಕೆಲ್ಸ ಮಾಡಿದ್ರು ಕೂಡ ತುಂಬಾ ಸಹನೆಯಿಂದ ನನ್ ಜೊತೆ ಕೋಪ ಮಾಡದೆ ಸಮಾಧಾನವಾಗಿ ನನ್ಗೆ ಬುದ್ಧಿ ಹೇಳ್ತಾ ಇದ್ರು. ನನ್ನ ಗಂಡ ನಾನು ಬಟ್ಟೆ ಒಗೆದಿದ್ರು ಕೂಡ ಅವರು ಕೊಳೆ ಬಟ್ಟೆನ ಹಾಕೊಂಡು ಹಾಗೇನೆ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣಂದಿರಿದ್ದಾರಲ್ವಾ, ರಂಪ ಮಾಡಿರ್ತಾರೆ. ಅನಸೂಯಮ್ಮ ಸಮಾಧಾನವಾಗಿ ತನ್ನ ಸೊಸೆ ಮಾತನಾಡುವ ಮಾತನ್ನು ಕೇಳ್ತಾ ಇದ್ರು. ಅವಳ ಅತ್ತೆಯ ಬಗ್ಗೆ ಒಳ್ಳೆ ಮಾತನ್ನು ಮಾತನಾಡಿದ್ದನ್ನು ನೋಡಿ ತುಂಬಾ ಸಂತೋಷಪಟ್ರು. ಅವಳ ತಂದೆ ತಾಯಿ ಅಣ್ಣಂದಿರು ಸೌಮ್ಯ ಬದಲಾಗಿರುವುದನ್ನು ನೋಡಿ ತುಂಬಾನೇ ಸಂತೋಷಪಟ್ರು.